ಹಲೋ ಫ್ರೆಂಡ್ಸ್, ನಾನು ಈ ದಿನ ಚಿಕನ್ ರೋಸ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ನಾನು ಯಾವಾಗೂ ಮಾಡ್ತಾಯಿರ್ತೀನಿ, ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮತ್ತು ಇದು ಸೈಡ್ಸು. ಈಗ ನಾನು ಚಿಕನ್ನ ಚೆನ್ನಾಗಿ ತೊಳೆದು ಉಪ್ಪು, ಹುಳಿ, ಖಾರ ಹಾಕಿ ನೆನೆಸಿಟ್ಟಿದ್ದೀನಿ. ಉಪ್ಪು, ನಿಂಬೆ ರಸ, ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ ಹಾಕಿ ನೆನೆಸಿಟ್ಟಿದ್ದೀನಿ ನೋಡಿ, ಸೂಪರಾಗಿದೆ ಫ್ರೆಂಡ್ಸ್. ನಂತರ ಇದು ರೋಸ್ಟ್ ಮಾಡಲಿಕ್ಕೆ ಇನ್ನು ಸೋಂಪು, ಮೆಣಸು, ಚಕ್ಕೆ ಲವಂಗ. ನೀವು ಗರಂ ಮಸಾಲ ಪುಡಿ ಇದ್ದರೆ ಒಂದು ಎಷ್ಟು ಬೇಕು, ನಾನು 1 kgಗೆ ಅಷ್ಟು ತೊಗೊಂಡಿದ್ದೀನಿ. ನೀವು ಒಂದು ಕಾಲು ಸ್ಪೂನ್, ಅರ್ಧ ಸ್ಪೂನ್ ಹಾಕ್ಕೊಳ್ಳಿ ಇದ್ದರೆ. ಥರ ನನ್ನ ಹತ್ರ ಕೊತ್ತಂಬರಿ ಬೀಜ ಇಲ್ಲ, ಆ ಬೀಜ ಇಲ್ಲದಕ್ಕೋಸ್ಕರ ನಾನು ಪುಡಿ ಇಟ್ಕೊಂಡಿದ್ದೀನಿ. ಇದು ಹಾಕಿದ್ರೂ ನಡೀತೆ, ಅದು ಹಾಕಿದ್ರೂ ನಡೀತೆ, ನಿಮ್ಮ ಹತ್ರ ಏನಿದೆ ಅದನ್ನು ಹಾಕ್ಕೊಳ್ಳಿ. ನಂತರ ಕರಿಬೇವು ಸೊಪ್ಪು ಮತ್ತು ಶುಂಠಿ, ಬೆಳ್ಳುಳ್ಳಿ ಇದನ್ನು ಸಹ ಸ್ವಲ್ಪ ಪೇಸ್ಟ್ ಹಾಕ್ತೀನಿ. ಇದು ಹಾಕಲಿಲ್ಲ ಅಂದರೆ ಚೆನ್ನಾಗಿ ಆಗೋದೇ ಇಲ್ಲ, ಹಾಕಲೇಬೇಕು. ನಂತರ ನಾನು ನಿಂಬೆ ರಸ ಸ್ವಲ್ಪ ಹಾಕಿದ್ದೀನಿ. ತುಂಬ ಹಾಕಿದ್ರೆ ರೋಸ್ಟ್ ಮಾಡಿದಾಗ ಕಹಿ ಬಂದುಬಿಡುತ್ತೆ. ಅದಕ್ಕೆ ಇದು ಆಪ್ಷನಲ್ ಫ್ರೆಂಡ್ಸ್, ಬೇಕಿದ್ದಲ್ಲಿ ಹಾಕ್ಕೊಳ್ಳಿ. ಹುಣಸೆಹಣ್ಣು ಹಾಕಿ, ಇಲ್ಲಾಂದರೆ ಕಾಚಂಪುಳಿ ಹಾಕಿ, ಯಾವುದಾದ್ರೂ ಸಹ ಹಾಕಿ. ನಾನು ಒಂಚೂರು ಹುಣಸೆಹಣ್ಣು ಹಾಕ್ತೀನಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಸಹ ಹಾಕಿ. ನಿಮಗೆ ಖಾರ ಜಾಸ್ತಿ ಆದರೆ ಹಾಕಬೇಡಿ, ಅದನ್ನು ಹಾಕಲೇಬೇಕು. ಒಂದು ಕಾಲು ಸ್ಪೂನ್ ಹಾಕಿ. ಇವಾಗ ನಾನು ಇವೆಲ್ಲನೂ ಸಹ ಬಿಸಿ ಮಾಡ್ಕೊತಾ ಇದ್ದೀನಿ. ಬಾಣಲಿ ಕಾಯಲಿಕ್ಕೆ ಇಟ್ಟಿದ್ದೀನಿ. ಮೆಣಸು ಹಾಕ್ತಾಯಿದ್ದೀನಿ. ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ. ಇದು ಸೋಂಪನ್ನ ಫಸ್ಟೇ ಹಾಕಬೇಡಿ, ಲಾಸ್ಟಲ್ಲಿ ಹಾಕಿ, ಸೀದೋಗ್ಬಿಡುತ್ತೆ. ನಾನು ಈ ಧನಿಯಾ ಪುಡಿನೂ ಸಹ ಬಿಸಿ ಮಾಡ್ಕೊತಾ ಇದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ, ಇದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಇದಿಷ್ಟನ್ನು ರೋಸ್ಟ್ ಮಾಡಾಯಿತು. ಸೂಪರಾಗಿ ಒಳ್ಳೆ ಗಮ್ಮಂತ ಇದೆ ಫ್ರೆಂಡ್ಸ್. ಈಗ ಇದನ್ನು ಪುಡಿ ಮಾಡ್ಕೊತಾ ಇದ್ದೀನಿ. ಕಲ್ಲಿದ್ರೆ ಕಲ್ಲಲ್ಲಿ ಪುಡಿ ಮಾಡಿ, ಇಲ್ಲಾಂದರೆ ಮಿಕ್ಸಿನಲ್ಲಿ ಒಂದು ಸರಿ ತರೆ ತರೆಯಾಗಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಗಮ್ಮಂತ ಇದೆ. ಈ ಥರ ಮಾಡ್ಕೋಬೇಕು. ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ಲಿಕ್ಕೆ ಹಾಕಿದ್ದೀನಿ. 1 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನೆನೆಸಿರೋ ಚಿಕನ್ ಹಾಕ್ತಾಯಿದ್ದೀನಿ.
ಇವಾಗ ಇದು ಸ್ವಲ್ಪ ರೋಸ್ಟ್ ಆಗಬೇಕು, ಮುಚ್ಚುತ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ರೋಸ್ಟ್ ಆಗಿದೆ. ಇವಾಗ ಅಂತ ಇದೆ. ಇದು ಯಾವಾಗೂ ಇದೇ ಥರ ಬಿಟ್ಬಿಟ್ರೆ ಏನಾಗುತ್ತೆ, ಚಿಕನ್ನು ರಬ್ಬರ್ ಥರ ಆಗಿಬಿಡುತ್ತೆ. ಅದಕ್ಕೆ ಇವಾಗ ಇದಕ್ಕೊಂದು ಕಾಲು ಲೋಟ ವಾಟ್ರ್ ಹಾಕ್ತೀನಿ. ಅದು ಡ್ರೈ ಆದಮೇಲೆ ಪುಡಿಗಳನ್ನೆಲ್ಲ ಸೇರಿಸ್ತೀನಿ, ಆವಾಗ ತೋರಿಸ್ತೀನಿ. ವಾವ್, ನೋಡಿ ಏನು ಸೂಪರಾಗಿ ರೆಡಿಯಾಗಿದೆ. ಇವಾಗ ನೋಡಿ, ಇದು ರುಬ್ಕೊಂಡಿದ್ದೀನಲ್ಲ, ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಈ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ನ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ರೆಡಿ ಆಯಿತು, ಸರ್ವ್ ಮಾಡ್ತೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ ಚಿಕನ್ ರೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಇದು ಸೈಡ್ಸು ಮತ್ತು ಹಾಗೇನೂ ಸಹ ತಿನ್ಬೋದು. ನಾನು ಸೈಡ್ಸಾಗಿ ಮಾಡ್ತಾಯಿರ್ತೀನಿ, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೂ ಸಹ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಮಾಡಿ ಟೇಸ್ಟ್ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.